ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira public news. ನಾನು ನಿಮ್ಮ ನವೀನ್. ಕಳೆದ ವಾರದಿಂದಷ್ಟೇ ಬೇತಸ್ತ ನಿರಾಶ್ರಿತರ ಆಶ್ರಮ, ಅಂದರೆ ಆಶ್ರಯ ವೃದ್ಧ ಹಾಗೂ ಅಂಗವಿಕಲರ ಸೇವಾಶ್ರಮಕ್ಕೆ ನಾವು ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಪರಿಸ್ಥಿತಿಯ ಬಗ್ಗೆ, ಅಲ್ಲಿರ್ತಕ್ಕಂಥ ನಿರಾಶ್ರಿತರು, ವೃದ್ಧರು, ಅಂಗವಿಕಲರು ಯಾವ್ಯಾವ ರೀತಿಯಲ್ಲಿ ಕೂಡ ಕಷ್ಟ ತುಂಬ ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನು ನಾವು ನಮ್ಮ ಸುದ್ದಿವಾಹಿನಿಯಲ್ಲಿ ಕೂಡ ಪ್ರಸಾರ ಮಾಡಿದ್ವಿ. ಈ ನಮ್ಮ ಪ್ರಸಾರ ಮಾಡಿ ಕೇವಲ 2 ದಿನ 3 ದಿನ ಬಳಿಕ ಲಕ್ಷಾಂತರ ವ್ಯೂಸ್ ಕೂಡ ಆಗಿರ್ತಕ್ಕಂಥದ್ದು. ನಮ್ಮ ಶಿರಾ ಪಬ್ಲಿಕ್ ನ್ಯೂಸ್ನ ಹಾಗೂ ಶಿರಾ ತಾಲೂಕಿನ ಸಮಸ್ತ ಜನತೆ ಹಾಗೂ ಕರ್ನಾಟಕ ಜನತೆಗೆ ನಾವು ಎಂದೂ ಕೂಡ ಚಿರಋಣಿ ಆಗಿರ್ತೀವಿ. ಕಾರಣ ನಮ್ಮ ಶಿರಾ ಪಬ್ಲಿಕ್ ನ್ಯೂಸ್ ಮಾಡಿರ್ತಕ್ಕಂಥ ಸಾಮಾಜಿಕ ಕಳಕಳಿ ಏನಿದೆ, ಇದಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಸಮಸ್ತ ವೀಕ್ಷಕರಿಗೆ ಶಿರಾ ಪಬ್ಲಿಕ್ ನ್ಯೂಸ್ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಆಶ್ರಮದ ಸಂಸ್ಥಾಪಕರಾದಂಥ ಗೀತಮ್ಮನವರು ವರದಿ ಬಿತ್ತರಿಸಬೇಕಾದ್ರೆ ಒಂದು ಮನವಿ ಕೂಡ ಮಾಡಿರ್ತಾರೆ. ಏನಂದರೆ, ದಯಮಾಡಿ ತಾಲೂಕಿನ ಜನತೆ ಯಾವುದೇ ಮದುವೆ, ಶುಭ ಕಾರ್ಯ ಏನೇ ಆಗಿದ್ರೂ ಕೂಡ ಅಲ್ಲಿ ಉಳಿದ ಏನು ಆಹಾರ ಇರುತ್ತೆ ಅದನ್ನು ದಯಮಾಡಿ ಊಟವನ್ನು ನಮಗೆ ಆಶ್ರಮಕ್ಕೆ ತಂದುಕೊಡಿ ಎಂದು ಕೂಡ ಒಂದು ಮನವಿ ಮಾಡಿರ್ತಾರೆ. ಈ ಮನವಿಗೆ ಸ್ಪಂದಿಸಿದ ಶಿರಾ ತಾಲೂಕಿನ ಜನತೆ ಕಳೆದ 2-3 ದಿವಸಗಳಿಂದ ಕೂಡ ತಮ್ಮ ಶುಭ ಕಾರ್ಯಗಳಲ್ಲಿ ಉಳಿದ ಊಟವನ್ನು ಕೂಡ ಆಶ್ರಮಕ್ಕೆ ತಂದುಕೊಟ್ಟು ಕೂಡ ಮಾನವೀಯತೆ ಮೆರಿತಾ ಇದ್ದಾರೆ ಅಂತ ಹೇಳಿ ಗೀತಮ್ಮರು ತುಂಬ ಅಭಿನಂದನೆ ವ್ಯಕ್ತಪಡಿಸಿದ್ರು. ಈ ಬೆನ್ನಲ್ಲೇ ಶಿರಾ ಪಬ್ಲಿಕ್ ನ್ಯೂಸ್ ಈ ವರದಿಗೆ ಎಚ್ಚೆತ್ತ ಕೆಲ ಸಮಾಜ ಸೇವಕರು ಕೂಡ ನಮಗೆ ಕರೆ ಮಾಡಿ, ನಿಮ್ಮ ಈ ಸಾಮಾಜಿಕ ಕಳಕಳಿಯ ಕೆಲಸಕ್ಕೆ ನಾವು ಕೂಡ ಕೈ ಜೋಡಿಸ್ತೀವಿ, ಈ ಆಶ್ರಮದ ಎಲ್ಲಿ ಬರುತ್ತೆ ಅಡ್ರೆಸ್ಸು ಪ್ರತಿಯೊಂದು ಕೂಡ ಮಾಹಿತಿ ಕೇಳಿ ತಿಳ್ಕೊಂಡ ಸಮಾಜ ಸೇವಕರಾದ ಶಿರಾ ತಾಲೂಕಿನ ಚಂಗಾವರ ಶಿವು ಅವರು ಕೂಡ ಸ್ವತಃ ತಾವೇ ಕೂಡ ಆಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನು ವೀಕ್ಷಿಸಿ ಪ್ರತಿಯೊಬ್ಬರನ್ನು ತಮ್ಮ ಕಷ್ಟ ಸುಖಗಳನ್ನು ಕೇಳಿ ತಿಳ್ಕೊಂಡು ಇಲ್ಲಿ ಯಾವ ಥರ ಸೇವೆ ಅಗತ್ಯ ಇದೆ, ನಮ್ಮ ಕಡೆಯಿಂದ ಏನೆಲ್ಲ ಅನುಕೂಲ ಆಗಬೇಕು ಅನ್ನೋ ಪ್ರತಿಯೊಂದು ಕೂಡ ಸಂಸ್ಥಾಪಕರಾದ ಗೀತಮ್ಮನ್ನ ಕೇಳಿ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಧೈರ್ಯ ಹೇಳ್ತಾ, ನಾವಿದ್ದೀವಿ, ನಿಮ್ಮ ಜೊತೆ ನಾವಿರ್ತೀವಿ, ದಯವಿಟ್ಟು ಯಾರು ಕೂಡ ಜೊತೆಗಿಡಬೇಡಿ ಅನ್ನೋ ಮಾತನ್ನು ಹೇಳ್ತಾ ಎಲ್ಲರಿಗೂ ಧೈರ್ಯ ತುಂಬ್ತಾ ತಾವು ಆಶ್ರಮಕ್ಕೆ ಎಷ್ಟು ಬೇಕಿತ್ತೋ ಅಷ್ಟು ದವಸ ಧಾನ್ಯಗಳನ್ನು, ದಿನಸಿ ಪದಾರ್ಥಗಳನ್ನು ಕುಟುಂಬ ಸಮೇತ ಕೂಡ ಭೇಟಿ ಕೊಟ್ಟು ಇರ್ತಕ್ಕಂಥ ಮುಖ್ಯಸ್ಥರಿಗೆ ಕೂಡ ಅದನ್ನು ಹ್ಯಾಂಡ್ ಓವರ್ ಮಾಡಿದ್ರು. ಎಲ್ಲ ಒಂದು ಕಡೆ ಶಿರಾ ಪಬ್ಲಿಕ್ ನ್ಯೂಸ್ನ ಒಂದು ಕಳಕಳಿಯ ಮನವಿಗೆ ಸ್ಪಂದಿಸಿದ ಶಿರಾ ತಾಲೂಕಿನ ಸಮಸ್ತ ಜನತೆಗೆ ನಮ್ಮ Pqubedigitals media ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಕಾರಣ ಇಷ್ಟೇ, ಇದೇ ಥರ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ Pqubedigitals media ವರ್ಕ್ಸ್ನ ಸಾಮಾಜಿಕ ಕಾರ್ಯಗಳು ಕೂಡ ನಡೀತಾ ಇರ್ತವೆ ಮುಂದಿನ ದಿನಗಳಲ್ಲಿ. ದಯಮಾಡಿ ಯಾರಾದರೂ ವಿಡಿಯೋ ನೋಡ್ತಕ್ಕಂಥವ್ರು ಇನ್ನಷ್ಟು ಕೂಡ ಈ ಆಶ್ರಮಕ್ಕೆ ಸಹಾಯ ಮಾಡಿ ಆ ಮಾನವೀಯತೆ ಮೆರಿಬೇಕಾಗಿ ತಮ್ಮಲ್ಲಿ ಶಿರಾ ಪಬ್ಲಿಕ್ ನ್ಯೂಸ್ ಹಾಗೂ P Cube Digital Media Works ಗ್ರೂಪ್ಸ್ನಿಂದ ಕಳಕಳಿಯ ಮನವಿ ಮಾಡುತ್ತಿದ್ದೇವೆ.
ಹಂಪಾತು.
ಹಾ.
ಈ ಕಡೆ ಒಂದು.
ಹೌದಾ? ಊಟ ಮಾಡ್ತೀರಲ್ಲ ಚೆನ್ನಾಗೆ? ಆರೋಗ್ಯ ಚೆನ್ನಾಗೈತೆ. ಹ್ಮ್.
ಈ ಅಮ್ಮ ಮಾನಸಿಕ ವ್ಯಕ್ತಿ.
ಹೌದಾ?
ವಿಕ್ಟೋರಿಯಾ ಆಸ್ಪತ್ರೆಯಿಂದ ಕಳ್ಸಿದ್ರು.
ತಾಯಿ ನಮಸ್ತೆ.
ಅಲ್ಲಿಗೆ ಹೋಗ್ಬೇಕಾಯ್ತು. ನಮ್ಮ ಅಕ್ಕ ಹತ್ರ ತಗೊಳ್ಳೋ ಏನೋ ಗೊತ್ತಿಲ್ಲ, ಸ್ವಲ್ಪ ನೋಡ್ಕೊಂಡು ಬಾ ಬೇಕಾದ್ರೆ ತಿರ್ಗಾ ಇಲ್ಲೇ ಬಂದ್ ಸೇರ್ಕೊ.
ಹ್ಮ್, ಆಯ್ತು ಹೋಗ್ರಿ ಅಂತ ಹೇಳ್ತೀನಿ, ಗೀತಕ್ಕರ್ಗೆ ಹೇಳ್ತೀನಿ ಇರ್ರಿ, ಗೀತಕ್ಕರ್ಗೆ ಹೇಳಿ ಗೀತಕ್ಕರ್ ಕಳಿಸ್ತಾರ ಸುಮ್ನಿರಿ.
ತಿರ್ಗಾ ಬಂದ್ ಸೇರ್ಕೊತೀನಿ. ಒಂದ್ ನನ್ ಗಂಡ ಗತಿ ಇಲ್ಲ ಯಾರು.
ಹಂಗನ್ಬಾರ್ದು.
ನಿಜವಲ್ಲ ಕಣವ್ವ, ನೀನ್ ದೇವ್ರಂಗ್.
ಆಯ್ತು, ಈಗ ಇಲ್ಲ ಹೇಳ್ತೀನಿ ನೋಡು, ಗೀತಕ್ಕಗ್ ಹೇಳ್ತೀನಿ, ಕಳಿಸ್ತಾರೆ. ಹ್ಮ್ ಹ್ಮ್ ಹಂಗೆಲ್ಲ ಇದ್ ಮಾಡ್ಕೋಬಾರ್ದು. ಹ್ಮ್.
ನಮ್ದು ಅಣ್ಣ ಹೆಸರು ಯಶೋದಮ್ಮ.
ಯಾವೂರು?
ನಮ್ ಚಿತ್ರದುರ್ಗ ಕಣ.
ಹೌದಾ? ಗಡ್ಸಾಗಿದ್ಯಾ ಮೀನಾನ?
ಹಾ?
ಗಡ್ಸಾಗಿ ಗಡ್ಸಾಗಿದ್ಯಾ?
ನಾ ಇದ್ದೀನಿ ಅಣ್ಣ.
ಚಿತ್ರದುರ್ಗ ಹತ್ರ ಯಾವೂರು?
ನಾವ್ ಕುರ್ಮಂಡಿ ತಾಂಡ.
ಹೌದಾ? ಹ್ಮ್.
ಲಂಬಾಣಿ ಹಟ್ಟಿ ಅಣ್ಣ.
ಹೌದಾ? ಹ್ಮ್ ಹ್ಮ್.
ರಾಜಾನಾಯಕ ಎಲ್ಲ ಗೊತ್ತದಣ್ಣ?
ಹ್ಮ್ ಹ್ಮ್ ಇದು ನಮ್ಮ ಮನೆಯವ್ರದ್ದು, ನಿಮ್ಮೂರೇನೆ?
ಹಾ. ಇದ್ ರಾಜಾನಾಯಕ, ಉಮ್ಲ ನಾಯಕ.
ಹೌದಾ? ಹ್ಮ್ ಹ್ಮ್.
ನಮ್ಮ ಅಣ್ಣ ಅವ್ರದ್ದು.
ಹೌದಾ? ಹ್ಮ್ ಹ್ಮ್ ಹ್ಮ್. ಅಮ್ಮ ನಿಮ್ಮಮ್ಮ ಯಾವೂರು? ಚೂರ್ನಳ್ಳಿನಾ? ಹೌದಾ? ಚೆನ್ನಾಗಿದ್ದೀರಾ? ಹಾ, ಚೆನ್ನಾಗಿದ್ಯಾ? ಹಾ. <laughs> ಯಾವೂರು? ಅವೂರಾ? ಹ್ಮ್ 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 ಹ್ಮ್. ಹೌದಾ? ಹ್ಮ್ ಹ್ಮ್.
ನಮ್ದು ಅಮರಾಪುರ.
ಅಮರಾಪುರನಾ?
ಮಡಕ್ತರ ಹತ್ರ.
ಹ್ಮ್, ಗೊತ್ತು ಗೊತ್ತು, ಅಮರಾಪುರ ಆಂಧ್ರ.
ಆಂಧ್ರ.
ಹ್ಮ್. ಖಾಲಿ ಯಾರು ನೋಡ್ಕೊಳಾರು?
ಐದಾರ ಇನ್ನು ಹಿಂಗ್ ಈಟೈತೆ ಮಕ್ಳು.
ಹಾ, ಹೌದಾ?
ವ್ಯಾಪಾರಕ್ಕೆ ಬರ್ತದೆ.
ಹ್ಮ್ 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 ಹ್ಮ್.
ದೀಪ.
ಹೌದು.
ಕೊಡೆಯಲ್ಲಿ ಜಾತ್ರೆ ಹತ್ರ.
ಹಾ, ಜಾತ್ರೆ ಅದಲ್ಲ.
ದೀಪ ಮಾರಕ್ ಅಂತ ಬಂದ್ ಇದು ತಕೊಂಬಕ್ಕಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸರ್, 2 ವರ್ಷ ಆಯ್ತು ಸರ್ ತಾಯಿ ಬಂದಿದ್ರೆ.
ಅಮ್ಮ ಮಾತಾಡಲ್ವಾ?
ಮಾತಾಡಲ್ಲ. ಕೂತ್ಕೊ.
ಹ್ಮ್, ಅಕ್ಕ, ಅಮ್ಮ ಅಕ್ಕ. ಹಾ.
ಯಾರೋ ರಸ್ತೆಯಲ್ಲಿ ಗಾಡಿ ಇದ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು ಸರ್, ಅಲ್ಲ ಅದು ಅಂದ್ರು.
ಹಾ.
ಅದೇ ತರ ಇದ್ರು, ನೋವೇನಿಲ್ಲ, ಚೆನ್ನಾಗಿ ಓಡಾಡ್ತಾರೆ.
ಹ್ಮ್. ಯಾವ ಊರಮ್ಮ?
ಬಾತ್ ಕರ್ನಾ.
ಹಿಂದಿ. ಹಾ.
ಸರ್, ಇವ್ರ ಹೆಸ್ರು ಅಂಜು ಅಂತ.
ಹೌದು. ನಮಸ್ಕಾರ.
ಬೆಂಗಳೂರಿಂದ ನಮ್ಮ ನಕ್ಷತ್ರ ಅಂತ ಮಂಗಳಮುಖಿ ಆಶ್ರಮ ನಡೆಸ್ತಾರೆ.
ಹ್ಮ್ ಹ್ಮ್. ಹ್ಮ್? ಹ್ಮ್ ಹ್ಮ್ ಹ್ಮ್. ಇಂದು ಸಂಜೆ ಬೆಥೆಸ್ದಾ ನಿರಾಶ್ರಿತರ ಆಶ್ರಮಕ್ಕೆ ನಾವು ಭೇಟಿ ಕೊಟ್ಟಿದ್ದೀವಿ. ಈಗ ಈ ಒಳಗಡೆನೆ ಈ ಅನಾಥಾಶ್ರಮದಲ್ಲಿರುವ ಈ ಏನು ವೃದ್ಧರು ಮತ್ತೆ ಅಂಗವಿಕಲರು ಮತ್ತೆ ಕುರುಡರು ಹೀಗೆ ಇದಾರೆ. ಇವ್ರು ನೋಡ್ಬಿಟ್ರೆ ನಿಜವಾಗೂ ತುಂಬಾ ಮನ ಕಲ್ಕುತ್ತೆ. ನಿಜವಾಗ ನನಗಂತೂ ಕಣ್ಣಲ್ಲಿ ನೀರೇ ಬರೋ ತರ ಟೈಪ್ ಆಗೋಗ್ಬಿಡ್ತು. ಅವ್ರ ಕಷ್ಟ ಒಂದಲ್ಲ, ಒಂದು ಪ್ರಾಬ್ಲಮ್ ಅಲ್ಲ. ಆದ್ರೂನು ಈ ಮಹಾತಾಯಿ ಗೀತಮ್ಮನವರು ಇಂದು ಇಷ್ಟೊಂದು ಜನನ ಒಂದು 85 ಜನ ಇರ್ಬೋದಾ ಮೇಡಮ್?
ಇಲ್ಲ, 80 ಜನ ಇದೆ.
80 ಜನನ ಸಾಕಿ ಸಲಹುತ್ತಿರುವ ಈ ತಾಯಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ. ಈ ಆಶ್ರಮಕ್ಕೆ ಇನ್ನೂ ಪುಣ್ಯಾತ್ಮರು ಬಂದು ಕೈಲಾದ ಸಹಾಯವನ್ನು ಮಾಡ್ಬೇಕಾಗಿ ಕೋರಿಕೊಳ್ಳುತ್ತೇನೆ. ಈ ನಿಜವಾಗ್ಲೂ ಇವ್ರನ್ನ ಒಳಗಡೆ ಹೋಗಿ ನೋಡ್ಬಿಟ್ರೆ ನಿಜವಾಗ್ಲೂ ಏನು ಏನು ಜೀವನನೇ ಬೇಡ ಅನ್ಸ್ಬಿಡ್ತೈತೆ, ಅಷ್ಟೊಂದು ಬೇಜಾರಾಗ್ಬಿಟ್ಟೈತೆ ನನ್ಗೆ ನೋಡ್ಬಿಟ್ಟು ಅದನ್ನ, ಅಷ್ಟೂನು ನೋವಾಗುತ್ತೆ. ಇಂಥ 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 ಮಹಾನ್ ತಾಯಿಯನ್ನ ಕಾಪಾಡ್ತಿರುವ ಈ ಮಹಾತಾಯಿಗೂನು ಒಳ್ಳೇದಾಗ್ಲಿ. ಎಲ್ಲ ಬಂದು ಯಾರಾದ್ರೂ ಪುಣ್ಯಾತ್ಮರು ಬಂದು ಇಲ್ಲಿ ಬಂದು ಈ ತರ ಬಂದು ಯಾರ ಯಾರ ರೂಪದಲ್ಲಾದ್ರೂ ನೀವು ಒಂದು ಸಹಾಯ ಮಾಡ್ಬೇಕಾಗಿ ನಿಮ್ಮಲ್ಲಿ ಕೋರ್ಕೊಳ್ತೀನಿ. ನಾನು ಈ ಆಶ್ರಮದ ಪರವಾಗಿ ನಾನೇ ಕೋರ್ಕೊಂತೀನಿ. ಈ ಮಾತಾಡಕ್ಕೆ ನಮಗೆ ಪದಗಳೇ ಬರ್ತಿಲ್ಲ, ಅಷ್ಟೊಂದು ಬೇಜಾರಾಗ್ತೈತಿ.
ಹೇಗ್ ಗೊತ್ತಾಯ್ತು ಶಿವಣ್ಣವ್ರೆ ಜಾಗ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ?
ಇಲ್ಲಿ ಸರ್, ನನಗೆ ಈ ಜಾಗ ಗೊತ್ತಾಗ ಕಾರಣ ಈ ನಮ್ಮ ಯೂಟ್ಯೂಬ್ ಚಾನಲ್ ನ್ಯೂಸ್ ಚಾನಲ್ನವರು, Sira public news, Prajadhwani digital, Panahalli Babu digital, ಎಲ್ಲ ನ್ಯೂಸ್ ಚಾನಲ್ ಅವರು ಪ್ರಚಾರ ಕೊಟ್ಟಿದ್ದೀರಾ ಪಾಪ. ಅದು ಈ ಬಂದ್ಬಿಟ್ಟು ಇಂಥ ಇಂಥ ಕೆಲಸ ಮಾಡ್ಬೇಕು. ಬೇಕಾಗಿರೋದು ನಮ್ಮ ನ್ಯೂಸ್ ಚಾನಲ್ ನಿಜ ಎಷ್ಟು thanks ಹೇಳಿದ್ರು ಸಾಲದು. ಯಾಕೆಂದ್ರೆ ಇಂಥ ಅದ್ಭುತವಾದ ಕೆಲಸ ಮಾಡಿ ಸುಮಾರು ಅಂದ್ರೆ 1 ಲಕ್ಷ 1.5 ಲಕ್ಷ ವ್ಯೂಸ್ ಹೋಗಂಗ್ ಮಾಡ್ಕೊಂಡು ಜನಗಳನ್ನ ಇತ್ತ ಕಣ್ ತೆರ್ಸಿದೀರಾ. ಎಲ್ಲೋ ಹೋಗಿ ಎಲ್ಲೋ ವೇಸ್ಟ್ ಆಗಿ ಅನಾವಶ್ಯಕವಾಗಿ ವೇಸ್ಟ್ ಆಗೋದ್ನ ಇಲ್ಲಿ ಬಂದು ಕೊಡೋ ಅಂತ ಪರಿಸ್ಥಿತಿ ತಂದಿದ್ದೀರಾ. ಇವ್ರಿಗೂ ಎಷ್ಟೋ ಒಂದು ಹೆಲ್ಪ್ ಆಗುತ್ತೆ. ಈತ ಈ ಅಮ್ಮನು ತಮ್ಮ ಅಳುನ್ ಹೇಳ್ತಿದ್ರು, ಈಗ ನೋಡೋಣ ಹಿಂಗಾಗಿದೆ ಹಿಂಗಿದೆ ಸಮಸ್ಯೆ ಇದೆ ಅಂತ. ನಿಮ್ಮ ಕಾರ್ಯ ಬಹಳ ಉತ್ತಮವಾದುದು. ನಿಮ್ಗೆ ದೇವರು ಭಗವಂತ ನಿಮ್ಗೂ ಒಳ್ಳೇದ್ ಮಾಡ್ಲಿ. ಮೀಡಿಯಾದವ್ರು ಇವತ್ತು ತಂದು ಇಷ್ಟೊಂದು ಬಯಲಿಗೆ ಬರ್ಸಿ ಇದನ್ನ ಮೇಡಮ್ಗೂ ಒಂದು ಸಹಾಯಕ ಅದು ಮೇಡಮ್ ಹೇಳ್ತಿದ್ರು, 109 ಎಣಗಳನ್ನ ನಾನು ಬರ್ನು ಮಾಡ್ಸಿದೀನಿ. ನಾನು ಯಾರ್ರೀ ಮಾಡ್ತಾರೆ, ಎತ್ತು ತಂದೆ ತಾಯಿನೇ ಮಕ್ಳೇ ನೋಡ್ಕೊಳಲ್ಲ ಅಂತದ್ರಲ್ಲಿ ಆ ಪುಣ್ಯಾತ್ಮಿ ಎಂದೋ ಎಲ್ಲೋ ಯಾವ್ದೋ ಮಧುಗಿರಿ ತಾಲೂಕ್ನವ್ರಂತೆ ಅಲ್ಲಿಂದ ಬಂದು ಇಲ್ಲೊಂದು ಆಶ್ರಮ ಮಾಡ್ಕೊಂಡು ಇಂಥ ಕಾರ್ಯ ಮಾಡಕ್ಕೆ ಅಮ್ಮನ್ಗೆ ಎಷ್ಟು ಪುಣ್ಯ ಬರುತ್ತೆ. ನೋಡ್ರಲ್ವಾ, ಇದು ಇಂಥ ಜಾಗಕ್ಕೆ ಬಂದು ನೀವು ನಿಮ್ ಕೈಲಾಗಿ ಸಹಾಯ ಮಾಡಿ. ಆಮೇಲೆ ನ್ಯೂಸ್ ಚಾನಲ್ಗೆ ಸ್ಪೆಷಲ್ ಆಗಿ thanks ಹೇಳಲೇಬೇಕು. ಅವರಿಂದಾನೇ ಇವತ್ತು ಒಂದೇನೋ ಆಶ್ರಮಕ್ಕೆ ಒಂದು ಒಳ್ಳೇದಾಗ್ತೈತೆ ಅಂತ ಅಕ್ಕ ಹೇಳ್ತಿದ್ರು. ಅವ್ರಿಗೂ ಒಳ್ಳೇದ್ ಮಾಡ್ಲಿ, ಈ ಆಶ್ರಮಕ್ಕೆ ಒಳ್ಳೇದಾಗ್ಲಿ. ಇಲ್ಲಿರೋರ್ಗೆ ಅಂಗವಿಕಲರು ಮತ್ತೆ ಇವ್ರು ಏನಿದ್ದಾರೆ ನಿರಾಶ್ರಿತರವ್ರೆ, ಅವ್ರಿಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ. ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜನ ಬಂದು ಅವ್ರಿಗೆ ಸಹಕಾರ ಮಾಡ್ಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲೂ ಬೇಡಿಕೊಳ್ಳುತ್ತೇನೆ. ಧನ್ಯವಾದಗಳು.
ಚಿಕ್ಕಮ್ಮನ ಮಗ ಬಂದ್ಬಿಟ್ಟು ಇವ್ರಿಗೆ ಯಾರು ಇಲ್ಲ, ಇವ್ರನ್ನ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟೋದ್ರು.
ಹ್ಮ್
ಅವತ್ತು ನನ್ನ ಮೊಬೈಲ್ ವಿಡಿಯೋ ಮಾಡಕ್ಕೆ ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ಕರೆಂಟ್ ಇಲ್ಲ ಅಕ್ಕ ನೋಡ್ತೀನಿ ಅಂತ.
ಹ್ಮ್
ಅದಾದ್ಮೇಲೆ ಫೋನ್ ಮಾಡಿ ತಿಳಿಸ್ತಾರೆ, ಗಂಡ ಇದ್ದಾನೆ, ಬೇರೆ ಮದ್ವೆ ಆಗಿದ್ದಾರೆ.
ಹ್ಮ್ ಇಂದು ಈ ಆಶ್ರಮಕ್ಕೆ ನಾವು ಭೇಟಿ ಕೊಟ್ಟಿರೋ ಉದ್ದೇಶ ನಮ್ಮದ ಯಾವುದೇ ಪ್ರಚಾರಕ್ಕಲ್ಲ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರ್ದು. ನಮ್ಮ ತರನೇ ಇನ್ನೊಬ್ರು ಬಂದು ಈ ಈ ಈ ಜಾಗದಲ್ಲಿ ಒಂದು ಏನಾದ್ರೂ ಈ ರೂಪದ ಏನಾದ್ರೂ ಒಂದು ದವಸ ಧಾನ್ಯಗಳಿರ್ಬೋದು, ಬಟ್ಟೆ ಬರೆಗಳು ಇರ್ಬೋದು, ಅಥವಾ ನಿಮ್ ಕೈಲಾದ ಏನಾದ್ರೂ ಸೇವೆ ಮಾಡ್ಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಆಶ್ರಮಕ್ಕೆ ಭೇಟಿ ಕೊಟ್ಟಿರೋದು. ಈ ದಯವಿಟ್ಟು ಯಾರಾದ್ರೂ ಇದ್ರೆ ನಮ್ ತರನೇ ಹೆಲ್ಪ್ ಮಾಡೋ ಸಹಾಯ ಮಾಡೋ ಮನೋಭಾವ ಇದ್ರೆ ಬಂದು ದಯವಿಟ್ಟು ಈ ಟ್ರಸ್ಟಿಗೆ ಹೆಲ್ಪ್ ಮಾಡಿ. ಈ ನಿರಾಶ್ರಿತರಿಗೆ ಒಂದು ನೀವು ಒಂದು ಆಶ್ರಯ ಆಗಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡುತ್ತೆ.
ಇಲ್ಲಿ ಆಶ್ರಮ ಮಾಡ್ಬೇಕು ಅಂತ ಬಂದಾಗ ಹೊಸಕೋಟೆ ಸಚಿವರು MTB Nagaraj ಅಪ್ಪಾಜಿ ಅವರು ನನ್ನ ಬೆನ್ನೆಲುಬಾಗಿ ನಿಂತ್ರು.
ಇದುವರೆಗೂ ನಾನು ಏನ್ ಮಾಡ್ತಾ ಇದ್ದೀನಿ, ನನ್ನೆಲ್ಲ ಕರ್ನಾಟಕ ಜನತೆ ಆಶೀರ್ವಾದ, ಅವ್ರ ಆಶೀರ್ವಾದದಿಂದಾನೇ ಮಾಡ್ತಾ ಇದ್ದೀನಿ. ನಮ್ಮ ಅಪ್ಪನ ಮನೆಯಿಂದ ಅಂತೂ ನಾನು ಏನು ತಂದು ಮಾಡ್ತಾ ಇಲ್ಲ. ಏನ್ ವಿಡಿಯೋಸ್ನ ನೋಡ್ತೀರಾ, ನೀವೇನ್ ಆಶೀರ್ವಾದ ಮಾಡ್ತೀರಾ, ಅದರಿಂದ ನಾನು ಈ ಆಶ್ರಮನ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಲೈಕು ಕಮೆಂಟ್ಗಾಗಿ ದಯವಿಟ್ಟು ನಾನು ವಿಡಿಯೋನ ಮಾಡ್ತಾ ಇಲ್ಲ. ನಮ್ಮಲ್ಲಿರುವಂತ ದೇವ್ರ ಮಕ್ಕಳು ಅವ್ರ ಕುಟುಂಬಸ್ಥರಿಗೆ ತಲುಪ್ಲಿ. ನೀವು ಶೇರ್ ಮಾಡೋದ್ರ ಮುಖಾಂತರ ಯಾರೋ ಒಬ್ರು ವಿಡಿಯೋನ ನೋಡಿ ಅವ್ರ ಕುಟುಂಬಸ್ಥರಿಗೆ ವಿಷಯ ಗೊತ್ತಾದ್ರೆ ಅವ್ರ ಕುಟುಂಬಸ್ಥರು ಕರ್ಕೊಂಡು ಹೋಗ್ಬೋದು ಅನ್ನೋ ಕಾರಣಕ್ಕೆ ವಿಡಿಯೋನ ಮಾಡ್ತೀವಿ. ಎರಡನೇದಾಗಿ ವಿಡಿಯೋ ನೋಡಿ ನಮ್ಗೆ ಯಾರಾದ್ರೂ ರೇಷನ್ ಸಹಾಯ ಮಾಡ್ಬೋದು ಅಂತ ಮಾಡಿರ್ತೀವಿ. ಇವತ್ತಿನ ದಿನ ನಮ್ಮ ಎಲ್ಲಾ ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ತುಂಬಾ ಪ್ರಚಾರ ಅನ್ನೋದು ನನ್ಗೆ ತುಂಬಾ ಸಿಕ್ಕಿದೆ. ಯಾಕಂದ್ರೆ ಕಳೆದ ಒಂದ್ ವಾರದಲ್ಲಿ ಎಲ್ಲಾ ಅಣ್ಣಂದಿರು ಬಂದಿದ್ರು. ಇವತ್ತೆಲ್ಲೇ ಒಂದು ಶಿರಾ ಟೌನ್ ಅಲ್ಲಿ ಓಡಾಡಿದ್ರು ಗುರ್ತಿಸಿ ಮಾತಾಡೋ ಮಟ್ಟಕ್ಕೆ ನನ್ಗೆ ಅಣ್ಣಂದಿರು ತಲುಪ್ಸಿದ್ದಾರೆ, ಅವರ ಮನಸ್ಸಿಗೆ ತಲುಪ್ಸಿದ್ದಾರೆ ಅಂತ ನಾನು ಕೇಳ್ಕೊಂತೀನಿ. ಇವತ್ತು ಚಂಗಾವರ ಶಿವ ಅಣ್ಣ ಅವರು ಅವ್ರ ಕುಟುಂಬಸ್ಥರ ಜೊತೆ ಬಂದಿರೋದು ತುಂಬಾ ಸಂತೋಷ ಇದೆ ನಂಗೆ. ಯಾಕಂದ್ರೆ ಯಾವ ದೊಡ್ಡ ವ್ಯಕ್ತಿಗಳು ಇದುವರೆಗೂ ನನ್ನ ಆಶ್ರಮಕ್ಕೆ ಭೇಟಿ ಕೊಟ್ಟಿರ್ಲಿಲ್ಲ. ಆದ್ರೆ ಇವತ್ತು ಅಣ್ಣ ಬಂದಿದಾರಲ್ಲ, ತುಂಬಾ ದೊಡ್ಡ, ಅದ್ರ ಜೊತೆ ರೇಷನ್ ಎಲ್ಲ ತಗೊಂಡ್ ಬಂದಿದ್ದಾರೆ. ನಮ್ಮಲ್ಲಿರುವಂತ ಎಲ್ಲಾ ದೇವ್ರ ಮಕ್ಕಳ ಜೊತೆ ಮಾತಾಡಿದ್ದಾರೆ. ಅವ್ರಿಗೇನ್ ಅಂತದಾಗಿತ್ತು, ಅವ್ರಿಗೆ ಮಾತಾಡಿಸ್ಬೇಕು ಅನ್ನೋದು ಏನ್ ಇರ್ಲಿಲ್ವಲ್ಲ. ಈಗಿನ ಕಾಲದಲ್ಲಿ ಅವ್ರ ಮಕ್ಕಳೇ ಅವ್ರನ್ನ ನೋಡ್ದೆ ಆಚೆ ಹಾಕಿದ್ದಾರೆ. ನಮ್ಮಲ್ಲಿರೋರೆಲ್ಲ ಸಮಾಜ ತೋರ್ದಿರೋರು, ಕುಟುಂಬ ತೋರ್ದಿರೋರು ಇರೋಂಥವ್ರು. ಅವ್ರಿಗೇನ್ ಅಂತದು ಅಲ್ಲಿಂದ ಬಂದು ಇಲ್ಲಿ ಅವ್ರನ್ನ ನೋಡ್ಬೇಕು ಅನ್ನೋದೇನ್ ಇರ್ಲಿಲ್ಲ. ಆದ್ರೂ ಅವರು ಅವ್ರ ಬೆನ್ನೆಲುಬಾಗ್ ನಿಲ್ಬೇಕು, ಅವ್ರು ನಮ್ ಕೈಲಾದ ಸಹಾಯ ಮಾಡ್ಬೇಕು ಅಂತಂದೇಳಿ ಇಲ್ಲಿಂದ ಬಂದು ನಮ್ಗೆ ರೇಷನ್ ಕೊಟ್ಟು ಸಹಾಯ ಮಾಡಿ ನಮ್ ಜೊತೆ ನಿಂತು ಒಂದೆರಡು ಮಾತುಗಳು ಮಾತಾಡಿದಕ್ಕಾಗಿ ನಾನು ಅವ್ರ ಕುಟುಂಬಸ್ಥರಿಗೆ ಮತ್ತೆ ಅಣ್ಣಂಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದೇ ತರ ಅಣ್ಣನ್ ಸಹಾಯ, ಅಣ್ಣನ್ ಪ್ರೀತಿ ವಿಶ್ವಾಸ ಎಲ್ಲಾ ನಮ್ಮ ಮಾಧ್ಯಮ ಮಿತ್ರರು ಅಣ್ಣಂದಿರ ಸಹಾಯ ನನ್ಗಿರ್ಲಿ ಅಂತ ನಾನು ಕೇಳ್ಕೊಂತೀನಿ. ನಿಮ್ಮೆಲ್ಲರ ಸಹಾಯ ಇದ್ರೆ ನಾನು ಇನ್ನೊಂದಷ್ಟು ಸೇವೆನ ಮಾಡ್ತೀನಿ ಅಂತ ನಾನು ಕೇಳ್ಕೊಂತ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.